ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಏನಿದು ಬಟ್ಟೆ ಹಿಡ್ಕೊಂಡು ನಿಂತಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವರ ವಯಸ್ಸು ಎಪ್ಪತ್ತ ಏಳು, ಆದರೆ ಮನಸ್ಸು ಮಾತ್ರ ಇಪ್ಪತ್ತೇಳು. ಸೊ ಯಾರ ಬಗ್ಗೆ ಹೇಳ್ತಾ ಇದ್ದೀನಿ, ಇದನ್ನ ಯಾರು ಕೊಡ್ತಾ ಇದ್ದೀನಿ ಅಂತ ನೀವು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಸೊ ತುಂಬಾನೇ ಖುಷಿ ಪಡೋವಂಥದ್ದು ಇದು. ಒಂದ್ ಜೊತೆ ಬಟ್ಟೆ ಇರ್ಬೋದು, ಬಟ್ ಆದರೆ ನಿಮಗೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಯಾರಿಗೆ ಕೊಡ್ತಾ ಇದ್ದೀನಿ, ಯಾರಿವರು, ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಸೊ ಬನ್ನಿ ನನ್ನ ಜೊತೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಮ್ಮ ಜೊತೆಲಿದ್ದಾರೆ ಕುಮಾರ್ ಅಂತ. ಅವ್ರಿಗೆ ಎಪ್ಪತ್ತೇಳು ವರ್ಷ ಇವತ್ತಿಗೆ. ಸೊ ನಮ್ಮ ತಂದೆ ಥರ ಅನ್ಕೊಂಡಿದೀವಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ, ಇಲ್ಲಿರ್ತಕ್ಕಂಥ ಎಷ್ಟೋ ದೇವ್ರ ಮಕ್ಕಳಿಗೆ ಇವ್ರ ವಯಸ್ಸು ಎಪ್ಪತ್ತೇಳು ಆಗಿರ್ಬೋದು, ಬಟ್ ಇಪ್ಪತ್ತೇಳರ ಥರ ಕೆಲಸ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಅಡುಗೆ, ಇಲ್ಲಿರ್ತಕ್ಕಂಥವ್ರು ಊಟ ಮಾಡೋದಕ್ಕೆ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಹತ್ತು ಗಂಟೆವರೆಗೂ ಸೊ ತುಂಬಾನೇ ಕಷ್ಟಪಡ್ತಾರೆ. ಸೊ ಅವ್ರದ್ದು ಇವತ್ತು ಜನ್ಮದಿನ, ನಮಗೆ ಗೊತ್ತಿರಲಿಲ್ಲ, ಆದರೆ ಇವಾಗ ಸದ್ಯಕ್ಕೆ ಗೊತ್ತಾಯ್ತು ಹುಟ್ಟುಹಬ್ಬ ಅಂತ. ಅಪ್ಪಾಜಿ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ಇನ್ನೂ ನೀವು ಇಪ್ಪತ್ತೇಳರ ಅಡುಗೆ ಹುಡುಗನ್ ತರ ಕಾಣಿಸ್ತಾ ಇದ್ದೀರಾ. ಇಮಿಡಿಯೇಟ್ ಆಗಿ ರೆಡಿಯಾಗಿ ಬರ್ಬೇಕು. ಹಾ, ಎಲ್ಲರೂ ದೇವ್ರ ಮಕ್ಕಳ ಜೊತೆ ಒಂದು ಸಣ್ಣದಾಗಿ ಹಾ ಈಗ್ಲೇ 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 ಬನ್ನಿ ಬನ್ನಿ.
ಈಗ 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 ಸರಿ, ಆಯ್ತು ಆಯ್ತು ಆಯ್ತು, ಬನ್ನಿ ಹಾಕೊಂಡು.
ಹಾ. I love you ಬೋಲೋ.
ಅಯ್ಯೋ.
I love you. ಆಜಾ ಇಧರ್, ಏಕ್ ಡ್ಯಾನ್ಸ್ ಕರೋ, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಹಾ, ಒಳ್ಳೇದಾಗ್ಲಿ. ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳು ಅಲ್ಲಿ ಇವರು ಒಬ್ರು ದೇವ್ರ ಮಗು. ನಮ್ಮ ಆಶ್ರಮಕ್ಕೆ ಬಂದು ಎಷ್ಟು ವರ್ಷ ಆಯ್ತಣ್ಣ ಇಲ್ಲಿ?
ಇವತ್ತಿಗೆ ಎರಡು ವರ್ಷದ ಮೇಲೆ ಮೂರು ದಿವಸ.
ಎರಡು ವರ್ಷದ ಮೇಲೆ ಮೂರ್ ದಿವಸ ಆಯ್ತು.
ಹಾಂ,
ಹೇಗಿದ್ದೀರಾ ಎರಡು ವರ್ಷದ ಮೇಲೆ ಮೂರ್ ದಿವಸ ಆದ್ಮೇಲೆ?
ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ಏನ್ ಅನಿಸ್ತಾ ಇದೆ ನಮ್ಮ ಆಶ್ರಮದ ಬಗ್ಗೆ?
ನನಗೇನು ಅಂತ ಅಂದರೆ ಒಟ್ಟಿನಲ್ಲಿ ಚೆನ್ನಾಗಿದೆ ಇಲ್ಲಿ, ಯಾವುದಕ್ಕೂ ಇದಿಲ್ಲ, ಕೊರತೆ ಇಲ್ಲ.
ಹಾ, ಕೊರತೆ ಇಲ್ಲ. ಹಾ,
ಇರೋವರೆಗೆ ಕಾಲ ತಳ್ಳೋದು ಹಂಗೆ.
ಇರೋವರೆಗೂ ಆರಾಮಾಗಿ ಇರ್ಬಿಡ್ಬೇಕು ಅಂತ. ಆದ್ರೆ ಎರಡು ವರ್ಷದಲ್ಲಿ ನೀವು ಒಂದಿನನೂ ಕೂತ್ಕೊಂಡಿರೋದು ನೋಡಿಲ್ವಲ್ಲ?
ಹಾಂ, ಅದು ನನಗೆ ಅಭ್ಯಾಸ ಇಲ್ಲ, ಆಗ ಮಾಡ್ತಾ ಇರ್ಬೇಕು ಏನಾದ್ರು.
ಹಾ, ಏನಾರು ಒಂದ್ ಮಾಡ್ ಏನಾರು ಕೆಲಸ ಮಾಡ್ತಾ ಇರ್ಬೇಕು.
ಆವಾಗಲೇ ನಮಗೆ ಒಂಥರ ಇದು.
ಹಾ, ನೆಮ್ಮದಿ, ಖುಷಿ.
ನೆಮ್ಮದಿ.
ಹ್ಞೂ, ಖುಷಿಯಾಗಿದೆ.
ಸೊ ಇಲ್ಲಿ ಬಂದ್ಮೇಲೆ ಖುಷಿಯಾಗಿದ್ದೀರಾ? Thank you, thank you. ಇವತ್ತು ನಿಮ್ದು ಹುಟ್ಟದಬ್ಬ ಅಂತ ನಿಮ್ಗೆ ಗೊತ್ತಿತ್ತಾ? ಹಾ, ಯಾರು ನೆನ್ಪು ಮಾಡಿದ್ರು?
ಮರ್ತ್ಬಿಟ್ಟಿದ್ದೆ, ಬೆಳಗ್ಗೆ ನೆನಪು ಮಾಡಿದ್ರು ಇವರು. ಇವರು
ಹೌದಾ? ಇವತ್ತೇನಪ್ಪಾ ಅಂದ್ರೆ ಕುಮಾರಣ್ಣ ಅವ್ರದ್ದು ಹುಟ್ಟದಬ್ಬ. ತುಂಬಾ ಖುಷಿ ಆಗುತ್ತೆ. ಪಾಪ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳಿಗೂ ಸೇವೆ ಸಲ್ಲಿಸ್ತಾರೆ. ಇಲ್ಲಿರ್ತಕ್ಕಂಥವ್ರಿಗೆ ಅವ್ರ ಕೈಲಿ ಆಗುತ್ತೋ ಬಿಡುತ್ತೋ, ಆದ್ರೂ ಕೂಡ ಒಂದ್ ನಿಮಿಷ ಕೂತ್ಕೊಳ್ಳಲ್ಲ. ಏನಾರ ಒಂದ್ ಕೆಲಸ ಮಾಡ್ತಿರ್ತಾರೆ, ತರಕಾರಿ ಹಚ್ತಿರ್ತಾರೆ, ಕೈಲಾಗಿ ಸಹಾಯ ಮಾಡ್ತಿರ್ತಾರೆ. ಇಲ್ಲಿ ಬಂದು ಎರಡು ವರ್ಷ ಆಗ್ತಾ ಇದೆ. ಇವಾಗ ಎರಡು ವರ್ಷದಲ್ಲಿ ಅವ್ರು ಮನೆಯವ್ರನ್ನ ನೆನ್ಸ್ಕೊಂತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಇಲ್ಲಂತೂ ಚೆನ್ನಾಗಿದ್ದೀನಿ ಅಂತ ಹೇಳ್ತಿದ್ದಾರೆ. ಚೆನ್ನಾಗಿದ್ದೀರಾ ನಿಜವಾಗ್ಲೂ?
ಚೆನ್ನಾಗಿದೆ, ಚೆನ್ನಾಗಿದ್ದೀನಿ.
ಮನೆಯವ್ರು ಯಾರು ನೆನ್ಪು ಬರ್ತಾ ಇಲ್ವಾ?
ಬಂದರೆ ಪ್ರಯೋಜನ ಇಲ್ವಲ್ಲ, ಅವ್ರೇನು ಬರಲ್ಲ, ಅದಾಗಲ್ಲ, ಆಗದೆ ಇಲ್ಲ, ಆಗಲಿ ಆಗದೆ ಇರೋದಕ್ಕೆ ಯೋಚನೆ ಮಾಡಿ ಪ್ರಯೋಜನ ಇಲ್ಲ.
ಹಾ ಹಾ, ಅದಾಗಲ್ಲ. ಹಾ, ಆದ್ರೆ ನಮ್ಮ ಬಗ್ಗೆ, ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ, ಅದೇ ಚೆನ್ನಾಗಿದೆ, ಒಳ್ಳೆಯ ಇದು ಜಾಗ, ಒಳ್ಳೆ ದೇವ್ರ ಜಾಗ ಇದ್ದಂಗೆ, ಒಳ್ಳೆ ದೇವ್ರಿಗೆ ಇರ್ಬೋದು.
ಹಾ ಹಾ ಹ್ಮ್ Thank you thank you. ಒಳ್ಳೇದಾಗ್ಲಿ, ಜೋರಾಗಿ ಕ್ಲಾಸ್ ಮಾಡಿ, ಆಶೀರ್ವಾದ ಕೊಡಿ. ಇದೆಯಾ ಬನ್ನಿ. ಹಾಗೆ ನಮ್ಮ ದೊಡ್ಡ ಭಟ್ರು ಅಷ್ಟೇ, ತುಂಬಾ ವರ್ಷದಿಂದ ಇಲ್ಲಿ ಕೆಲಸ ಮಾಡ್ಕೊಂಡು, ಅಂದ್ರೆ ಕೆಲಸ ಅಂತ ಅಲ್ಲ, ಸೇವೆ ಮಾಡ್ತಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ರಾಜ್ಕುಮಾರ ಕಂಡಂಗ್ ಕಾಣ್ತಾ ಇದೀಯ. ಇನ್ನು ಇಪ್ಪತ್ತೇಳು ವರ್ಷ ಈ ಹುಡುಗ ಇದ್ದಂಗೆ ಇದೆಯಪ್ಪ ಅಲ್ವಾ ಅಣ್ಣ? ಹುಡುಗಿ ನೋಡ್ಲಾ?
ಬೇಡ ಬೇಡ.
ನೋಡು, ಮೈಸೂರು ಮಹಾರಾಜ ಕಂಡಂಗ್ ಕಾಣಿಸ್ತಾ ಇದೆ. ಇರು ಹಚ್ಚುವಂತೆ.
ಹಾಂ, ಅವರಷ್ಟು ನಾವು ಅವರು ಯಾವುದು ಶ್ರಮ ಇಲ್ಲ ಅದು.
ಹೌದಾ? ಏನು ಓದಿರೋದು ನೀವು?
ಕ್ಲಾಸಿಗೆ ಹೋಗಿಲ್ಲ.
ಕ್ಲಾಸ್ಗೆ ಹೋಗಿಲ್ಲ. ಲವ್ ಗಿವ್ ಆಗಿತ್ತಾ?
ಇಲ್ಲ ಇಲ್ಲ, ಅದೆಲ್ಲ ಇಲ್ಲ, ಅದೆಲ್ಲ ಇಲ್ಲ.
ಏಯ್ ಎಷ್ಟು ಸ್ಟೆಪ್ ಆಜಾ ಆಜಾ ಗಂಡ ಆಜಾ ಆಜಾ ಇಧರ್ ವಿಶ್ ಕರೋ. I love you ಬೋಲೋ ಬೋಲೋ ಬೋಲಮ್ಮ. I love you. I love आजा इधर, एक डांस करो, डांस डांस डांस. हाँ हाँ करो, एक स्टेप एक स्टेप करो. हाँ हाँ आजा, एक स्टेप एक स्टेप. हाँ, ಇಲ್ಲೊಂದು ಎಣ್ಣ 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 ಅಂತ ಭಟ್ರಿಗೂ ಕೂಡ ಒಂದು ಸಣ್ಣ ಗೌರವ, ಅವ್ರಿಗೂ ಒಳ್ಳೇದಾಗ್ಲಿ. ಇರುವಾಗ ಖುಷಿಯಾಗಿರೋಣ ನಾಲ್ಕು ದಿನ. ಒಂದ್ ಮಾತು ಏನ್ ಗೊತ್ತಾ, ಈ ಭೂಮಿ ಮೇಲೆ ನಾವು ಎಷ್ಟು ದಿನ ಇರ್ತೀವೋ ಏನೋ ಗೊತ್ತಿಲ್ಲ ಕಾರಣ, ಆದ್ರೆ ಇರೋವರೆಗೂ ಎಲ್ರೂ ಖುಷಿಯಾಗಿರ್ಬೇಕು, ಎಲ್ರ ಜೊತೆನೂ ಖುಷಿಯಾಗಿರ್ಬೇಕು. ಇಲ್ಲಿರೋರೆಲ್ಲ ನಮ್ಮವರೇ, ಬಂಧು ಬಳಗನೆ. ಬ ನಮ್ಮ ಅದೇನು ಹೇಳ್ತಾರಲ್ಲ, ರಕ್ತ ಸಂಬಂಧಿಗಳು ಏನಕ್ಕೂ ಪ್ರಯೋಜನ ಇಲ್ಲ. ರಸ್ತೆಯಲ್ಲಿ ಸಿಕ್ಕಿರೋ ಸಂಬಂಧದ ಮೇಲೆ ತುಂಬಾ ಅಭಿಮಾನ, ಪ್ರೀತಿ ನಮ್ಗೆ. ನೀವೆಲ್ಲ ನಮ್ಗೆ ಸಂಬಂಧಿಗಳೇ. ಸೊ ದೊಡ್ಡಪ್ಪ, ಚಿಕ್ಕಪ್ಪ, ಮಾವ ಎಲ್ಲರೂ ನೀವೇ.
ನಾವ್ ಯಾರು, ನೀವು ಇಷ್ಟು ದಿನ ಆಯ್ತು ಯಾರಾದ್ರೂ ನೆಂಟರ ಮನೆಗೆ ಹೋಗಿರೋದು ನೋಡಿದೀರಾ? ನೋಡಿಲ್ಲ. ಯಾಕೆಂದ್ರೆ ನಮ್ಗೆ ಇಷ್ಟ ಇಲ್ಲ. ನೀವೇ ಎಲ್ಲ ನಮ್ಗೆ. ಯಾವ ನೆಂಟರ ಮನೆಗೆ ಹೋಗಿ ನಾವೇನು ಒಬ್ಬಟ್ಟು ಊಟ ಮಾಡಿ ಏನು ಆಗ್ಬೇಕಾಗಿದ್ದಿಲ್ಲ. ನಿಮ್ ಜೊತೆ ಅನ್ನ ಸಾಂಬಾರ್ ತಿಂದ್ರು ನಾವು ನೆಮ್ಮದಿಯಾಗಿದ್ದೀವಿ, ಖುಷಿಯಾಗಿದ್ದೀವಿ. ಇವತ್ತು ಇಲ್ಲಿರ್ತಕ್ಕಂಥ ಎಷ್ಟೋ ದೇವ್ರ ಮಕ್ಕಳು ನಾವು ವರ್ಷಾನ್ಗಟ್ಲೆ ಒಂದ್ ರೂಪಾಯಿ ದುಡ್ಡು ತಗೊಳ್ದೆ, ಒಂದ್ ರೂಪಾಯಿ ಸಂಬಳ ಕೇಳದೆ, ನಮ್ಮಿಂದ ಏನೂ ಅಪೇಕ್ಷೆ ಪಡದೆ ಇವ್ರಿಬ್ರು ಸೇವೆ ಇದೆಯಲ್ಲ, ಅದು ಬಹಳ ದೊಡ್ಡದು. ದಯವಿಟ್ಟು ಜೋರಾಗಿ ಕ್ಲಾಸ್ ಮಾಡಿ, ಒಳ್ಳೇದಾಗ್ಲಿ. ನಿಮ್ಮಿಬ್ಬರದು ಜನ್ಮದಿನ ಅಂತ ನಾವ್ ಅನ್ಕೊಂಡಿದೀವಿ. ನೀವಿಬ್ರು ಅಣ್ಣ ತಮ್ಮಂದಿರ್ತಾರ, ಅವಾಗವಾಗ ಹೊಡೆದಾಡ್ಕೊಂಡು ಫೈಟಿಂಗ್ ಮಾಡ್ಕೊಂಡು ಇರ್ಬೇಕು, ಅದೇ ನಮ್ಗೆ ಇಷ್ಟ. ಒಳ್ಳೇದಾಗ್ಲಿ. ಹಾ ಕುಮಾರಣ್ಣರೇ ಸ್ಟಾರ್ಟ್ ಮಾಡಿ. Happy birthday to you, happy birthday to you, happy birthday to you. ಹಾ, ಮ್ಯಾಚ್ ಬಾಕ್ಸ್ ಮಾತ್ರ ಒಳಗೆ ಹೋಯ್ತದೆ. ಚಿಕ್ಕಟ್ರೆ, ಹಾ, happy birthday to you, happy birthday to you, happy birthday to you ಚಿಕ್ಕಪಟ್ರೆ, happy birthday to you. ಕಾಣ್ತಾ ಇಲ್ವಾ? ಅಯ್ಯೋ ಚಿಕ್ಕಪಟ್ರೆ, thank you, ಒಳ್ಳೇದಾಗ್ಲಿ ನಿಮ್ಗೆ, ಭಗವಂತ ಒಳ್ಳೇದ್ ಮಾಡ್ಲಿ. ಎಲ್ರೂ ಜೋರಾಗಿ ಇನ್ನೊಂದ್ಸತಿ ಕ್ಲಾಸ್ ಮಾಡ್ಬಿಡಿ ಅವ್ರಿಗೆ. ಇಲ್ಲಿ ಬನ್ನಿ. ಆಯ್ತು,
ನಾನು ಇವತ್ತು ಬಂದು ಮೂರು ವರ್ಷ ಆಯಿತು.
ಮೂರು ವರ್ಷ. ಹೇಗಿದೆ ನಮ್ಮ ಆಶ್ರಮ?
ನಾ ಮನೆ ಮಗನ ಥರ ಇದ್ದೀನಿ. ನಾನು
ಹ್ಮ್, ಮಾತಾಡಿ, ಜೋರಾಗಿ ಮಾತಾಡಿ.
ಮನೆ ಮಗನ ಥರ ಇದ್ದೀನಿ ನಾನು.
ಹಾ,
ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ.
ತುಂಬಾ ಖುಷಿಯಾಗಿದ್ದೀರಾ? ನಮ್ಮ ಆಶ್ರಮ ಇನ್ನೂ ಹೇಗಿರ್ಬೇಕು?
ಇನ್ನೂ ಬೆಳಿಬೇಕು, ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅಷ್ಟೇ.
Thank you, thank you, ಒಳ್ಳೇದಾಗ್ಲಿ. ಹಾ,
thank you. ಇದು ಆಶ್ರಮ ಅನ್ನೋಕ್ಕೆ ನಾಲ್ಕು ಜನರಿಗೆ ಒಳ್ಳೇದಾಗಲಿ ಅಂತ ಒಂದು ಒಳ್ಳೆಯ ಇದು ಜಾಗ ಆಗ್ತದೆ, ಆಗುತ್ತೆ, ಇನ್ನು ಮುಂದಕ್ಕೆ ಆಗ್ತದೆ.
ಒಳ್ಳೇದಾಗ್ತಾ ಇದೆಯಾ? ಆಗ್ತಾ ಇದೆ, ಇನ್ನೂ ಆಗ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು,
ಹ್ಞೂ ಹಾಂ, ನಮಗಿಂತ ಅವನಿಗೆ ಆಶೀರ್ವಾದ.
ಭಗವಂತನ ಆಶೀರ್ವಾದ. ಭಗವಂತನೇ ನೀವು, ನಿಮ್ ಸ್ವರೂಪದಲ್ಲಿ ಬಂದಿರೋದು ಭಗವಂತ.
ಹ್ಞೂ, ನಾವು ಕಾಣಿಸುತ್ತೆ ಹೆಂಗೆ ಹೇಳಕ್ಕೆ ಸಾಧ್ಯ, ಹೇಳೋಕ್ಕಾಗಲ್ಲ. ಒಟ್ಟಿನಾಗೆ ಚೆನ್ನಾಗಿ ಜನರು ಒಳ್ಳೆಯ ಇದು ಬೇಕು, ಅನುಕೂಲ ಬೇಕು, ಆಶೀರ್ವಾದ ಬೇಕು.
ಆಶೀರ್ವಾದ. ಒಳ್ಳೇದಾಗ್ಲಿ. Thank you, ಧನ್ಯವಾದಗಳು ನಿಮ್ಮಿಬ್ಬರಿಗೂ.